ನಮಸ್ಕಾರ, ನಾನಿದಿನ ಉದ್ದಿನ ಹಿಟ್ಟಿನ ಗೊಜ್ಜು ಮಾಡ್ಕೊಂಡು ಬಂದಿದ್ದೀನಿ. ಬಹಳ ರುಚಿಯಾಗಿರುತ್ತೆ. ಒಗ್ಗರಣೆ ನೋಡಿ ಮೇಲೆ ತೇಲ್ತಾ ಇದೆ, ಊಟ ಇನ್ನಷ್ಟು ಸೇರುತ್ತೆ. ಈ ಮಳೆಗಾಲದಲ್ಲಂತೂ ಈ ಗೊಜ್ಜು ಬಹಳ ರುಚಿ ಅಂತ ಹೇಳ್ಬೋದು. ಬಿಸಿ ಬಿಸಿ ಅನ್ನ, ಅದರ ಮೇಲೆ ಉದ್ದಿನ ಹಿಟ್ಟಿನ ಗೊಜ್ಜು. ಬಹಳ ಸುಲಭವಾಗಿ ಮಾಡುವ ಈ ವಿಡಿಯೋನ ನೋಡ್ತಾ ಹೋಗೋಣ ಬನ್ನಿ. ನಾನು ಈ ದಿನ ಉದ್ದಿನ ಹಿಟ್ಟಿನ ಗೊಜ್ಜು ಮಾಡ್ತೀನಿ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅರ್ಧದಷ್ಟು ಉದ್ದಿನ ಬೇಳೆ ಹಾಕೋಣ. ಇದು ಗೊಜ್ಜು ಪ್ರಿಯರಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ತುಂಬ ಸರಳವಾಗಿ ಮಾಡುವಂಥದ್ದು ಮಲೆನಾಡಿನ ಹಳೆಯ ಕಾಲದ ಅಡುಗೆ. ಈಗ ಇದನ್ನು ನಯಸ್ಸಾಗಿ ಪುಡಿ ಮಾಡೋಣ. ಈಗ ಉದ್ದನ್ನು ನುಣ್ಣಗೆ ಪುಡಿ ಮಾಡಿ ಬಾಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ನಮ್ಗೆ ಯಾವಾಗ ಬೇಕು ಆವಾಗ ಗೊಜ್ಜು ಮಾಡಿದರೆ ಸರಿ. ಒಂದು ಸೌಟು ತುಂಬ ಉದ್ದಿನ ಹಿಟ್ಟನ್ನು ಹಾಕ್ತೀನಿ. ಈಗ ಇದಕ್ಕೆ ಹುಳಿ ಮಜ್ಜಿಗೆ, ಅಂದರೆ ತುಂಬ ಹುಳಿನೂ ಅಲ್ಲ, ಮಜ್ಜಿಗೆನ ಇದಕ್ಕೆ ಹಾಕೋದು. ಆಮೇಲೆ ಇದು ಉದ್ದಿನ ಹಿಟ್ಟು ಹೇಗೆ ಅಂದರೆ ಇಡ್ಲಿ ಹಿಟ್ಟಿನ ಹದಕ್ಕೆ ಬರಬೇಕು. ಈಗ ಇದನ್ನು ಮಿಕ್ಸ್ ಮಾಡೋಣ. ಹಾಗೆ ಮಜ್ಜಿಗೆ ಹಾಕಿದ ಮೇಲೆ ಸ್ವಲ್ಪ ಇದು ಅರಳುತ್ತೆ. ಈಗ ಮಿಕ್ಸ್ ಮಾಡೋಣ. ನೋಡಿ, ಇಷ್ಟು ಸಾಕಾಗಲಿಲ್ಲ, ಇನ್ನೊಂದು ಸ್ವಲ್ಪ ಮತ್ತೆ ಮಜ್ಜಿಗೆ ಹಾಕೋಣ. ಮೊಸರನ್ನ ಬೀಟ್ ಮಾಡಿ ಮಜ್ಜಿಗೆ ಥರ ಹಾಕಿದ್ರು ಆಗುತ್ತೆ. ಈಗ ನಾನು ಎರಡು ಸೋಟ್ ಹಾಕಿದೆ, ಸಾಕಾಗಲಿಲ್ಲ, ಪುನಃ ಮತ್ತೊಂದು ಸೋಟ್ ಹಾಕ್ತೀನಿ, ಮತ್ತೆ ಮಿಕ್ಸ್ ಮಾಡ್ತೀನಿ. ಈ ಗೊಜ್ಜು ಈ ಹದದಲ್ಲಿ ಬರಬೇಕು. ಒಂದು ಹತ್ತು ನಿಮಿಷ ಬಿಟ್ಟರೆ ಉದ್ದು ಈ ಮಜ್ಜಿಗೆ ಒಳಗೆ ನೆನೆಯುತ್ತೆ, ಆವಾಗ ಇನ್ನೂ ದಪ್ಪ ಬರುತ್ತೆ. ಅವಾಗ ಬೇಕಾದರೆ ಇನ್ನೊಂದು ಸ್ವಲ್ಪ ನೋಡಿ ಮಜ್ಜಿಗೆಯನ್ನು ಹಾಕ್ಬೋದು. ಈಗ ರುಚಿಗೆ ಉಪ್ಪು ಹಾಕೋಣ. ಈಗ ನಾನೇನು ಮಾಡ್ತೀನಿ, ಇದಕ್ಕೆ ಒಂದು ಅರ್ಧ ಚಮಚದಷ್ಟು ನಿಂಬೆ ರಸ, ಅಂದರೆ ನಾನು ಒಂದು ಕಡಿ ತಗೊಂಡಿದ್ದೀನಿ, ಅಷ್ಟು ಹಿಂಡಲ್ಲ, ಇದೊಂದು ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ಈಗ ಪುನಃ ಮಿಕ್ಸ್ ಮಾಡೋಣ. ನಾನಿಲ್ಲಿ ಅರ್ಧ ಇಂಚು ಶುಂಠಿನ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ, ಇದು ಹಾಕೋಣ. ಶುಂಠಿ ಕೆಲವರು ಹೆಚ್ಚಾಕ್ತಾರೆ, ಹೆಚ್ಚಾಕಿದರೆ ಅದು ಬಾಯಿಗೆ ಸಿಗುತ್ತೆ, ಅಷ್ಟು ಟೇಸ್ಟ್ ಆಗಲ್ಲ. ತುರಿದು ಹಾಕಿದಾಗ ಅದೊಂಥರ ಮಿಕ್ಸ್ ಆಗಿಬಿಡುತ್ತೆ, ಅವಾಗ ಘಮ ಘಮನೇ ಬೇರೆ. ಒಗ್ಗರಣೆ ಸೋಟ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಕೊಬ್ಬರಿ ಎಣ್ಣೆ ಅದು ಘಮ ಬರಬೇಕು, ಹಾಗೆ ಟೇಸ್ಟು ಕೊಬ್ಬರಿ ಎಣ್ಣೆನೇ. ಈಗ ಎಣ್ಣೆ ಕಾಯಕ್ಕೆ ಬಿಡೋಣ. ಇದಕ್ಕೆ ಇಂಗಿನ ಪರಿಮಳ ಬೇಕೇ ಬೇಕು, ಹಾಕೋಣ. ತುಂಬ ಪರಿಮಳದ ಹಿಂಗೆ ಹಾಕಬೇಕು. ಹಾಗೆ ಒಂದು ಸ್ಪೂನಷ್ಟು ಸಾಸಿವೆ ಕಾಳು ಹಾಕೋಣ, ಕರಿಬೇವಿನ ಎಸಳು ಹಾಕೋಣ. ಇದಕ್ಕೆ ಖಾರ ಅಂದರೆ ಸೂಜಿ ಮೆಣಸನ್ನ ಜಜ್ಜಿ ಹಾಕೋದು. ಸೂಜಿ ಮೆಣಸು ಇದ್ದರೆ ಅದು ಟೇಸ್ಟು. ಸೂಜಿ ಮೆಣಸು ಇರಲಿಲ್ಲ ಅಂದರೆ ನೀವು ಹಸಿಮೆಣಸನ್ನ ಸಣ್ಣ ಹೆಚ್ಚು ಹಾಕಿದರೂ ಆಗುತ್ತೆ. ನಂತರ ಮಜ್ಜಿಗೆ ಮೆಣಸನ್ನ ಚೂರು ಮಾಡಿ ಇಲ್ಲಿ ಒಗ್ಗರಣೆಗೆ ಹಾಕೋಣ. ಒಗ್ಗರಣೆ ಫ್ರೈ ಆಯಿತು. ಈಗ ಒಗ್ಗರಣೆನ ಉದ್ದಿನ ಹಿಟ್ಟಿನ ಗೊಜ್ಜಿಗೆ ಹಾಕೋಣ. ಪಟಾಪಟ್ ಗೊಜ್ಜು ರೆಡಿ ಆಯಿತು. ನೋಡಿ, ಈ ಗೊಜ್ಜನ್ನು ಅಷ್ಟೇ ಇಷ್ಟೇ ತಗೊಳ್ಳೋದು. ಒಂದು ಮುಷ್ಟಿ ಅನ್ನಕ್ಕೆ ಹುಡಿ ಹುಡಿಯಾಗಿ.
ಕಲಿಸ್ಕೊಳ್ಳೋದು. ಈಗ ಇಷ್ಟು ಅನ್ನಕ್ಕೆ ಒಂದು ದೊಡ್ಡ ಸ್ಪೂನಷ್ಟು ಗೊಜ್ಜು ಹಾಕಿದರೆ ಸಾಕು. ಕೆಲವರು ಏನು ಮಾಡ್ತಾರೆ, ಇದ್ರ ಮೇಲೆ ಕೊಬ್ಬರಿ ಎಣ್ಣೆನೂ ಹಾಕ್ಕೊಳ್ತಾರೆ ಟೇಸ್ಟಿಗೆ. ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆನೂ ಹಾಕ್ತಾರೆ. ಹೊತ್ತು ಊಟ ಮಾಡೋದು. ಹಾಗೆ ಈ ಗೊಜ್ಜು ಉಳಿದ್ರೆ ಸಹಿತ ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಬೋದು. ನೋಡಿದ್ರಲ್ಲ, ರುಚಿ ರುಚಿಯಾದ ಸಿಂಪಲ್ ಆಗಿರುವಂತಹ ಉದ್ದಿನ ಹಿಟ್ಟಿನ ಗೊಜ್ಜು ಮಾಡೋದು ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಇದರ ರುಚಿಯನ್ನು ಸವಿಯಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮಗೆ ಮಲೆನಾಡಿನ ಹಳೆಯ ಕಾಲದ ಅಡುಗೆಗಳು ಯಾವುದು ಬೇಕೋ ಅದನ್ನು ನಾನು ಮಾಡಿಕೊಡ್ತೀನಿ. ಧನ್ಯವಾದಗಳು.